ಮಕ್ಕಳ ಭವಿಷ್ಯಕ್ಕೆ ಕಕ್ಕುಲಿತಗೊಳಬೇಡ ಪಕ್ಕಾಗುವುದು ಭಾಗ್ಯವೆಂತೆಂತ ಜಗದಿ ದಕ್ಕಿತೇಂ ಕುರುಪಾಂಡುತನಯರ್ಗೆ ರಾಜ್ಯಸುಖ ದಿಕ್ಕವರಿಗವರವರೆ ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ಜೀವನದ ಅನಿಶ್ಚಿತತೆ ಮತ್ತು ಅದೃಷ್ಟದ ಮೇಲೆ ಸುಲಭವಾಗಿ ತಲೆಬಾಗುವ ಮಾನವನ ಸ್ವಭಾವವನ್ನು ಕುರಿತಾಗಿದೆ. ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವ ಸಂಗತಿಗಳು ಅವರ ಅದೃಷ್ಟ ಮತ್ತು ಪ್ರಯತ್ನಗಳ ಮೇಲೆ ಅವಲಂಬಿತವಾಗಿರುತ್ತದೆ. ಮಕ್ಕಳ ಭವಿಷ್ಯದ ಬಗ್ಗೆ ತಂದೆ ತಾಯಿಯರು ಅತಿಯಾದ ಕಳವಳ ಪಡುವುದು ಅರ್ಥಹೀನ ಎಂದು ಈ ಕಗ್ಗದ ಮೂಲಕ ಹೇಳಲಾಗಿದೆ. ಮಕ್ಕಳ ಯಶಸ್ಸು ಮತ್ತು ಭವಿಷ್ಯದ ಬಗ್ಗೆ ಅತಿಯಾದ ಚಿಂತೆ ಪಡುವ ಬದಲು ಮಕ್ಕಳ ಅಭಿರುಚಿ ಮತ್ತು ಸಾಮರ್ಥ್ಯಗಳನ್ನು ಗುರುತಿಸಿ ಅವರ ಸ್ವತಂತ್ರ ಪ್ರಗತಿಗೆ ಸಹಕಾರಿಯಾಗಬೇಕು ಎಂದು ಈ ಕಗ್ಗವು ತಂದೆ ತಾಯಿಯರಿಗೆ ಪರೋಕ್ಷವಾಗಿ ಸಲಹೆಯನ್ನು ನೀಡುತ್ತದೆ. ಬದುಕಿನಲ್ಲಿ ಭಾಗ್ಯವು ತನ್ನ ಬದಿಗೆ ಎಳೆಯುತ್ತದೆ, ಅದನ್ನು ಯಾರೂ ಮುನ್ಸೂಚನೆ ಕೊಡಲಾರರು. ನಾವು ನಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ ಅದನ್ನು ನಾವೇ ನಿರ್ಧರಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ಯಾವಾಗ ಯಾವಾಗ ಏನು ಆಗುವುದೆಂದು ನಮಗೆ ಅರಿವಿಲ್ಲ. ಮಹಾಭಾರತದ ಉದಾಹರಣೆಯನ್ನು ತೆಗೆದುಕೊಂಡರೆ ಪಾಂಡವರು ಮತ್ತು ಕೌರವರು ಇಬ್ಬರೂ ರಾಜ್ಯವನ್ನು ಪಡೆಯಲು ಹೋರಾಡಿದರೂ ಯಾರೊಬ್ಬರೂ ರಾಜ್ಯ ಸುಖವನ್ನು ಸಂಪೂರ್ಣವಾಗಿ ಅನುಭವಿಸಲಿಲ್ಲ. ಇವೆಲ್ಲವನ್ನು ಕಂಡು ತಾಯಿ ತಂದೆಯರು ಮಕ್ಕಳ ಮೇಲೆ ತಮ್ಮ ಆಸೆ ಕನಸುಗಳನ್ನು ಬಲವಂತವಾಗಿ ಹೇರದೆ ಅವರಿಗೆ ಸರಿಯಾದ ದಾರಿ ತೋರಿಸಬೇಕು. ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಅತಿಯಾದ ಆಸೆಗಳು ಮತ್ತು ನಿರೀಕ್ಷೆಗಳು ನಿರಾಸೆ, ದುಃಖಕ್ಕೆ ಕಾರಣವಾಗುತ್ತವೆ. ವ್ಯಕ್ತಿಯ ದಿಕ್ಕು ಅವನದೇ ಆಗಿರಬೇಕು. ಕಷ್ಟ ಸವಾಲುಗಳ ನಡುವೆಯೂ ತನ್ನ ಆತ್ಮಬಲದಿಂದ ತನ್ನ ದಾರಿ ಕಂಡುಕೊಳ್ಳಬೇಕು.